ಈ ಸರ್ಕಾರ ಬಂದ ಮೇಲೆ ಅಂದರೆ ಏನು 22 ಲಕ್ಷ ಮಂದಿ ಬೆಳಗಾವಿಯಲ್ಲಿ ಕೂಡಿದ ಸಂದರ್ಭದಲ್ಲಿ ಅವತ್ತು ಸರ್ಕಾರ ಮಾತನ್ನು ಕೊಟ್ಟು ತಪ್ಪಿದ ಮೇಲೆ ನಮ್ಮ ಜನ ಈ ಸರ್ಕಾರಕ್ಕೂ ಆಶೀರ್ವಾದ ಮಾಡಿದರು. ಅಂದರೆ ಇವರಾದರೂ ಮೀಸಲಾತಿ ಕೊಡ್ತಾರೆ ಅಂತೇಳಿ ನಮ್ಮ ಸಮುದಾಯದ 50% ಈ ಸರ್ಕಾರಕ್ಕೆ ಅವತ್ತಿನ ಕಾಲದಲ್ಲಿ ಮತಗಳನ್ನು ಚಲಾಯಿಸಿದರು. ಬೆಳಗಾವಿ ಜಿಲ್ಲೆಯಿಂದ ಆರಂಭವಾಗಿರ್ತಕ್ಕಂಥ ಹೋರಾಟ ನಾಳೆ ಕಲಬುರಗಿ ಜಿಲ್ಲೆಗೆ 12ನೇ ಜಿಲ್ಲೆ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಕೊಪ್ಪಳ, ಗದಗ, ಧಾರವಾಡ, ದಾವಣಗೆರೆ, ಹಾವೇರಿ, ಶಿವಮೊಗ್ಗ, ರಾಯಚೂರು, ಯಾದಗಿರಿ ಜಿಲ್ಲೆ, ಈಗೆಲ್ಲ 11 ಜಿಲ್ಲೆ ಮಾಡಿಕೊಂಡು ನಾಳೆ 12ನೇ ಜಿಲ್ಲೆ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ರಾಜ್ಯದ ಪ್ರಪ್ರಥಮ panchamasali ಬೃಹತ್ ಸಮಾವೇಶವನ್ನು ಮಾರ್ಚ್ 12ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಕಲಬುರಗಿ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಕಾರಣ ಅಂತಂದರೆ ಸರ್ಕಾರ ಮಾತು ಕೊಟ್ಟು ತಪ್ಪಿದೆ ಎಲ್ಲೇ ಒಂದು ಕಡೆ. ನಾನು ಬೆಂಗಳೂರು ಹೋದ ತಕ್ಷಣ ಒಂದು ವಾರದಲ್ಲಿ ಸಭೆ ಕರಿತೀವಿ ಅಂತಂದರು. ಅವ್ರ ಮಾತಿ ಬೆಲೆ ಕೊಟ್ಟು ನಾವು ಜನರಿಗೆ ಮನವರಿಕೆ ಮಾಡಿಕೊಟ್ವಿ. ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ಎಲ್ಲ ಲಿಂಗಾಯತರಿಗೂ OBCಗೆ ಶಿಫಾರಸು ಮಾಡೋ ಪ್ರಯತ್ನವನ್ನಾದರೂ ನಮ್ಮ ಮುಖ್ಯಮಂತ್ರಿಗಳು ಮಾಡಲಿ ಅನ್ನುವಂಥ ಹಕ್ಕನ್ನು ಮಂಡಿಸ್ಲಿಕ್ಕೋಸ್ಕರವಾಗಿ ಅದೇ ಆಡಳಿತಾರೂಢ ಪಕ್ಷದ ಕಾಂಗ್ರೆಸ್ ಪಕ್ಷದ ವರಿಷ್ಠ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಕ್ಷೇತ್ರವಾದ ಕಲಬುರಗಿಯಲ್ಲಿ ನಾಳೆ ಮಾರ್ಚ್ 12ನೇ ತಾರೀಕು ಮಂಗಳವಾರ ಸಾಯಂಕಾಲ 4 ಗಂಟೆಗೆ ಬೃಹತ್ ಪಂಚಮಸಾಲಿಗಳ ಪ್ರಪ್ರಥಮ ಸಮಾವೇಶದ ಮೂಲಕವಾಗಿ ನಾವು ಸರ್ಕಾರಕ್ಕೆ ಒತ್ತಡ ಹಾಕ್ತೀವಿ. ಈ ಮೂಲಕವಾಗಿ ಈ ಸಮಾಜಕ್ಕೆ ನ್ಯಾಯ ಕೊಡಲಿ. ಆ ಸಮುದಾಯದ ಸಂಘಟನೆ ಆಗಿರ್ತಕ್ಕಂಥ ಮಹಾಸಭೆ ಎಲ್ಲರೂ ಈಗಾಗಲೇ ಅದನ್ನು ತಿರಸ್ಕಾರ ಮಾಡಿ ವಿರೋಧ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಆ ಸಮುದಾಯದ ಗುರುವಾಗಿರ್ತಕ್ಕಂಥ ನಾನು ಸಹ ಅದನ್ನು ವಿರೋಧ ಮಾಡಿದ್ದೀನಿ, ಅದನ್ನು ತಿರಸ್ಕಾರ ಮಾಡಿದ್ದೀನಿ. ನಾವು ಸಂವಿಧಾನಬದ್ಧವಾಗಿ ಜಾತಿ ಗಣತಿ ಆಗಬೇಕು. ಆ ಜಾತಿ ಗಣತಿಯನ್ನು ಮಾಡುವಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆಗ ನಿಮಗೆ ಅಧಿಕಾರ ಮಾಡಿ ತಪ್ಪಿಲ್ಲ, ಆದರೆ ನೀವು ಮಾಡಿದ್ದು ಸಮೀಕ್ಷೆ ಮಾಡಿದ್ರಿ. 2015ನೇ ಇಸ್ವಿಯಲ್ಲಿ ಮಾಡಿದ್ದು ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಅಂತ. ಹಾಗಾಗಿ ಸಮೀಕ್ಷೆಯನ್ನೇ ವರದಿಯನ್ನೇ ಜಾತಿ ಗಣತಿ ವರದಿ ಅಂತೇಳಿ ತಪ್ಪು ಮಾಹಿತಿ ಸಮಾಜಕ್ಕೆ ಹೋಗಿದೆ. ನೀವು ಪ್ರಾಮಾಣಿಕವಾಗಿ ಮನೆ ಮನೆಗೆ ತೆರಳಿ ಜಾತಿ ಗಣತಿಯನ್ನು ಮಾಡಿ. ಆದರೆ ನಿಜವಾಗ್ಲೂ ಲಿಂಗಾಯತ ಸಂಖ್ಯೆ ಕಡಿಮೆ ಆದರೆ ನಾವೆಲ್ಲ ಒಪ್ಪೋಣಂತೆ. ಆದರೆ ಸಮೀಕ್ಷೆ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಸಮೀಕ್ಷೆ ಮಾಡಿದ್ದನ್ನೇ ವರದಿ ಅಂತ ಒಪ್ಕೊ ಅಂತ ಹೇಳೋದು ಖಂಡಿತವಾಗಿ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪ್ರಾಮಾಣಿಕ ಜಾತಿ ಗಣತಿ ಮಾಡಲಿ, ಸರ್ವೆ ಬೇರೆ ಸಮೀಕ್ಷೆ ಬೇರೆ. ಬೀದರ್ ಜಿಲ್ಲೆ ಲಿಂಗಾಯತರು 6 ಲಕ್ಷ ಆಧಾರ ಅಂತ ಅನ್ನುವಂಥದ್ದು ಸಮೀಕ್ಷೆ. ಮನೆ ಮನೆಗೆ ಹೋಗಿ ತೆರೆ ಎಣಿಸಿ ಗಣತಿ ಮಾಡೋದು ಜಾತಿ ಗಣತಿ. ಆ ಗಣಿತಗಳಿಗೆ ಏನು ಅದು ಸತ್ಯಾಂಶವಾಗಿರ್ತಕ್ಕ ವಿಚಾರ. ಅದಕ್ಕೆ ನಾನು ಹೇಳ್ತೀನಿ, ಜಾತಿ ಗಣತಿ ಮಾಡಲಿಕ್ಕೆ ಲಿಂಗಾಯತರು ವಿರೋಧವಿಲ್ಲ. ಈಗಿರ್ತಕ್ಕಂಥ ವರದಿಯನ್ನು ಈ ಲಿಂಗಾಯತ ಸಮುದಾಯ ಒಪ್ಪಲ್ಲ ಎನ್ನುವಂಥದ್ದು ಈಗಾಗಲೇ ಮಹಾಸಭೆಯ ನಿರ್ಣಯದಲ್ಲಿ ಪಾಸ್ ಮಾಡಿದರೆ. ನಮ್ಮ ಸಮುದಾಯದ ಹಿರಿಯ ಗುರುವಾಗಿರ್ತಕ್ಕಂಥ ಸಿದ್ಧಗಂಗಾ ಮಠದ ಶ್ರೀಗಳು ಸಹ ಮೊನ್ನೆ ಹೇಳಿದ್ದಾರೆ, ನನ್ನ ಮಠಕ್ಕೆ ಬಂದಿಲ್ಲ ಅನ್ನುವಂಥ ಮಾತು ಹೇಳಿದ್ದಾರೆ. ಒಬ್ಬ ಗುರುಗಳ ಮಠಕ್ಕೆ ಬಂದು ಗಣತಿ ಮಾಡಲಾರ್ದೇನೆ ಇನ್ನು ಜನಸಾಮಾನ್ಯರ ಮನೆಗೆ ಎಷ್ಟು ಮಂದಿ ಹೋಗ್ಯಾರ ಅನ್ನುವಂಥದ್ದು ಆತಂಕ ಇದೆ. ಹಾಗಾಗಿ ಈಗಲೂ ಕಾಲ ಮುಂಚಿಲ್ಲ, ಈಗ ಸ್ವೀಕಾರ ಮಾಡಿದ್ದಾರೆ. ಆದರೆ ವರದಿಯನ್ನು ಜಾರಿ ಮಾಡೋಕ್ಕಿಂತ ಮುಂಚಿತವಾಗಿ ನೀವು ಮತ್ತೊಮ್ಮೆ ಜಾತಿ ಗಣತಿಯನ್ನು ಪ್ರಾಮಾಣಿಕ ಮಾಡಲಿ. ನಿಮಗೆ ಪವರ್ ಇದೆ, ನಿಮಗೆ ಅಧಿಕಾರ ಇದೆ, ಮಾಡಲಿ. ಪ್ರಾಮಾಣಿಕ ಜಾತಿ ಗಣತಿ ಆದರೆ ಹೌದಪ್ಪ ಲಿಂಗಾಯತರು ಕಡಿಮೆ ಅಂತಂದರೆ ನಾವು ಒಪ್ಕೊಳ್ತೇವೆ. ಆದರೆ ಸಮೀಕ್ಷೆ ವರದಿಯನ್ನೇ ಜಾತಿ ಗಣತಿ ಅದನ್ನು ಒಪ್ಕೋಬೇಕು ಅನ್ನೋಂಥದ್ದನ್ನು ಯಾವ ಕಾರಣಕ್ಕೂ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಜಾತಿ ಗಣತಿ ಮಾಡುವಂಥ ಗಟ್ಟಿ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತೇಳಿ ಈ ಮೂಲಕ ನಾನು ಹೇಳ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.